ಸ್ನಾನ ಮಾಡುವ ನೀರಿಗೆ ಈ ಮೂರು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಿಬಿಡಿ, ನಿಮ್ಮ ಸಾಲಗಳು ಸಂಪೂರ್ಣವಾಗಿ ಕೋಟಿ ಕೋಟಿ ಇದ್ದರೂ ತೀರಿ ಹೋಗುತ್ತದೆ. ಅಂತಹ ಪ್ರಭಾವಶಾಲಿ ಧನ ಆಕರ್ಷಣೆ ಆಗುವಂತಹ ಈ ವಸ್ತುಗಳು ಯಾವುದು, ಅದನ್ನು ನೀರಿಗೆ ಹೇಗೆ ಬೆರೆಸಿಕೊಳ್ಳಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಯಾವುದೇ ಒಂದು ಪುಟ್ಟ ಸಮಸ್ಯೆಯಿಂದ ಹಿಡಿದು ದೊಡ್ಡ ಸಮಸ್ಯೆ ಎಷ್ಟೇ ದೊಡ್ಡದಿರಲಿ, ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದೇ ಒಂದು ಕರೆ ಮಾಡಿ ರಾಘವೇಂದ್ರ ಸ್ವಾಮಿ ದಯೆಯಿಂದ ಪರಿಹಾರವನ್ನು ಮಾಡುತ್ತಾರೆ. ಸಾಕಷ್ಟು ಜನರಿಗೆ ಸಾಲದ ಸಮಸ್ಯೆ ವಿಪರೀತವಾಗಿರುತ್ತದೆ, ದುಡ್ಡಿನ ಸಮಸ್ಯೆಯಿಂದ ಪರಿತಪಿಸುತ್ತಿರುವ ಹಾಗೆ ಆಗುತ್ತದೆ. ಅವರು ಯಾರೇ ಆಗಲಿ, ಯಾವುದೇ ಆಗಲಿ, ಅವರಿಂದ ನಿಮ್ಮ ಜೀವನವು ನರಕವಾಗುತ್ತಿದ್ದರೆ ಅಂಥವರನ್ನು ಕೂಡ ನಿಮ್ಮ ತಂಟೆಗೆ ಬರಬಾರದು ಅನ್ನುವ ರೀತಿಯಲ್ಲಿ ಈ ಪರಿಹಾರವು ಕೂಡ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ. ಸ್ನಾನ ಮಾಡುವಾಗ ಪ್ರತಿಯೊಂದು ಕೊಳೆಯು ಕಳೆಯುವಂತೆ ದೈಹಿಕವಾಗಿರಬಹುದು, ಅದು ಮಾನಸಿಕವಾಗಿ ಇರಬಹುದು. ಅಂತಹ ಕೊಳೆಯನ್ನು ಉಜ್ಜಿ ತೊಳೆದು ಹಾಕಲು ಕೆಲವೊಂದು ಪರಿಹಾರ ತಂತ್ರಗಳನ್ನು ಮಾಡಬೇಕು. ಸ್ನಾನ ಮಾಡುವ ನೀರಿಗೆ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಬೇಕು, ಒಂದು ತುಳಸಿಯ ಎಲೆಯ ದಳವನ್ನು ಹಾಕಬೇಕು. ಇದೆಲ್ಲವೂ ತುಂಬ ಚೆನ್ನಾಗಿ ಕೆಲಸ ಮಾಡಲು 1 ರೂಪಾಯಿ ನಾಣ್ಯ ಹಾಗೂ ಒಂದು ಲೋಹದ ಪುಟ್ಟ ಆಮೆಯ ಪ್ರತಿಮೆ ಮೂರ್ತಿಯನ್ನು ಅದಕ್ಕೆ ಹಾಕಬೇಕು. ಆಮೇಲೆ ನೋಡಿ, ತಲೆ ಸ್ನಾನ ಮಾಡುವಾಗ ನನ್ನ ಸಾಲದ ಸಮಸ್ಯೆಗಳು ತೀರು ಹೋಗಲಿ, ದುಡ್ಡಿನ ಸಮಸ್ಯೆಗಳು ತೀರು ಹೋಗಲಿ ಅಂತ ಹೇಳಿಕೊಂಡು ಸ್ನಾನ ಮಾಡಿ. ತಲೆಯಿಂದಲೇ ಸ್ನಾನ ಮಾಡಬೇಕು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಕೆಲಸ ಮಾಡಿ, ಅದೃಷ್ಟ ಹುಡುಕಿಕೊಂಡು ಬರುತ್ತದೆ. ಮನೆಯಲ್ಲಿ ಇರತಕ್ಕಂತಹ ಪ್ರತಿಯೊಂದು ಸಮಸ್ಯೆಗಳು ಕಳೆದು ಹೋಗಿ ಲಕ್ಷ ಅಲ್ಲ, ಸಾಲ ಕೋಟಿ ಇದ್ರೂ ಕೂಡ ತೀರುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಧನ ಆಗಮನಗಳು ಆಗುತ್ತೆ, ಶೀಘ್ರ ಕಂಕಣ ಭಾಗ್ಯ ಕೂಡಿಯೂ ಕೂಡ ಬರುತ್ತದೆ. ನಿಮಗಿರ್ತಕ್ಕಂತಹ ಪ್ರತಿಯೊಂದು ಸಣ್ಣ ಸಮಸ್ಯೆಯಿಂದ ಹಿಡಿದು ದೊಡ್ಡ ಸಮಸ್ಯೆ ಏನೇ ಇದ್ದರೂ ಪರಿಹಾರ ಅನ್ನುವುದು ಗಟ್ಟಿಯಾಗಿ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ. ಆ ಲೋಹದ ಆಮೆ ಯಾವುದು, ಅದು ಎಲ್ಲಿ ಸಿಗುತ್ತೆ ಅನ್ನುವುದಾದರೆ ಪಂಡಿತರು ದೈವಜ್ಞರು ಆದಂತಹ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾ ಉಚಿತವಾಗಿಯೇ ನಿಮಗೆ ಆ ಆಮೆಯನ್ನು ನೀಡುತ್ತಾರೆ. ಬೇಗ ಕರೆ ಮಾಡಿದರೆ ಬೇಗ ಉಚಿತವಾಗಿ ನಿಮಗೆ ಸಿಗುತ್ತದೆ ಮತ್ತು ನಿಮ್ಮ ಸಮಸ್ಯೆಗಳನ್ನು ಕೂಡ ಇವರು ಪರಿಹಾರ ಮಾಡುತ್ತಾರೆ.